ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ಅನು ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದಿಢೀರಂತ 5 ನಿಮಿಷದಲ್ಲಿ ತಕ್ಷಣವೇ ಹಿಟ್ಟನ್ನು ಕಲಸಿ ಮಾಡ್ಕೊಳ್ಬೋದಾದಂತಹ ಹೆಲ್ತಿಯಾದ ಗೋಧಿ ದೋಸೆ ರೆಸಿಪಿನ ತೋರಿಸ್ತಾ ಇದ್ದೀನಿ. ತಕ್ಷಣವೇ ಕಲಸಿದ ಕೂಡಲೇ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ದೋಸೆಗಳು, ರುಚಿ ಕೂಡ ಚೆನ್ನಾಗಿರುತ್ತೆ, ದಿಢೀರಂತ ಮಾಡ್ಕೊಳ್ಬೋದು. ಬನ್ನಿ ಮಾಡೋ ವಿಧಾನ ನೋಡೋಣ. video ಇಷ್ಟ ಆದರೆ ಖಂಡಿತ ನಿಮ್ಮ ಇಷ್ಟ ನನಗೆ ತಿಳಿಸೋದಕ್ಕೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಒಂದು ಮಿಕ್ಸಿಂಗ್ ಬೌಲ್ಗೆ 1 ಕಪ್ಪು ಮೆಷರಿಂಗ್ ಕಪ್ನಲ್ಲಿ ಗೋಧಿ ಹಿಟ್ಟು ಜೊತೆಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಒಂದು ಸರ್ತಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ 1 ಗ್ಲಾಸ್ ಆಗುವಷ್ಟು ನೀರನ್ನು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಒಟ್ಟಿಗೆ ಹಾಕ್ಕೊಳ್ಬಾರ್ದು, ನಾವು ನೀರನ್ನು ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಗಂಟುಗಳಿಲ್ಲದೆ ರೀತಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಯಾವ ರೀತಿ ಕನ್ಸಿಸ್ಟೆನ್ಸಿ ಇರಬೇಕಂತ ನಾನು ನಿಮಗೆ ಕಲಸಿದ ತಕ್ಷಣ ಸರಿಯಾಗಿ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಹಿಟ್ಟನ್ನು ಕಲಸೋದಕ್ಕೆ ವಿಸ್ಕರನ್ನು ಬಳಸಿದ್ದೀನಿ. ನಿಮ್ಮ ಮನೇಲಿ ಇಲ್ಲ ಅಂದರೆ ನೀವು ಖಂಡಿತ ಸೌಟು, ಸ್ಪೂನ್ ಯಾವುದನ್ನಾದರೂ ಕೂಡ ಬಳಸ್ಬೋದು. ನಿಮ್ಮ ಅನುಕೂಲದ ಹಾಗೆ ಬಳಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ, ನಾನು ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕು ಅಂತ ಹೇಳಿದ್ನಲ್ವ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈ ಹದ ಬರೋ ರೀತಿ ಹಿಟ್ಟನ್ನು ಗಂಟುಗಳಿಲ್ಲದೆ ಇರೋ ರೀತಿ ಕಲಸ್ಬಿಟ್ಟಿಟ್ಕೊಳ್ಳಿ. ಈ ಕಪ್ನಲ್ಲಿ ನಾನು, ಈ ಗ್ಲಾಸ್ನಲ್ಲಿ ನಾನು ತೊಗೊಂಡಿದ್ನಲ್ವ 1 ಗ್ಲಾಸ್ ನೀರು, ಅದನ್ನು ಹಾಕಿದ ಮೇಲೆ ಮತ್ತೆ ಅರ್ಧ ಗ್ಲಾಸ್ ನೀರು ಬೇಕಾಗಿದೆ. 1.5 ಗ್ಲಾಸ್ ನೀರಾಗುವಷ್ಟು ಹಿಟ್ಟನ್ನು ಕಲಸೋದಕ್ಕೆ ಬೇಕಾಗಿದೆ ನೀರು. ಹಿಟ್ಟು ಕಲಸಿದ ಕೂಡಲೇ ನಾವು ದೋಸೆ ಮಾಡ್ಕೊಳ್ಬೋದು. ನೋಡಿ, ಹಿಟ್ಟು ಕಲಸಿ ನಾನೀಗ ಕಾವಲಿಗೆನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ನಾವು ತಕ್ಷಣ ಮಾಡೋದ್ರಿಂದ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ಳಿ. ಅಡುಗೆ ಸೋಡಾ ಹಾಕಿದ ತಕ್ಷಣ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಬೆರೆಸಿ ತಕ್ಷಣವೇ ದೋಸೆ ಮಾಡ್ಕೊಳ್ಬೋದು. ಅಥವಾ ನೀವು ದೋಸೆಗೆ ಅಡುಗೆ ಸೋಡಾ ಬಳಸೋದಕ್ಕೆ ಇಷ್ಟಪಡದೇ ಇದ್ದರೆ ಸೋಡಾ ಹಾಕದೆ ಕೂಡ ಮಾಡ್ಕೊಳ್ಬೋದು, ನಿಮ್ಮಿಷ್ಟ. ಹಿಟ್ಟಿನ ಕನ್ಸಿಸ್ಟೆನ್ಸಿ ಸರಿಯಾಗಿ ನೋಡ್ಕೊಳ್ಳಿ, ಈ ರೀತಿಯಾಗಿರಬೇಕು. ಕಾವಲಿಗೆ ಚೆನ್ನಾಗಿ ಬಿಸಿ ಆಗಬೇಕಾಗತ್ತೆ. ಇದಕ್ಕೆ ಎಣ್ಣೆ ಏನೂ ಹಚ್ತಾ ಇಲ್ಲ ನಾನು, ಕಾರಣ ಇದು ನಾನ್ ಸ್ಟಿಕ್ ಪ್ಯಾನ್ ಅಲ್ವಾ, ಅಂದರೆ ನಾನ್ ಸ್ಟಿಕ್ ತವಾನ ತೊಗೊಂಡಿದ್ದೀವಲ್ವ, ಅದರಿಂದ ನೀವು ಐರನ್ ತವಾ ತೊಗೊಳ್ಳೋದಾದರೆ ಎಣ್ಣೆ ಅಪ್ಲೈ ಮಾಡಿದ್ಮೇಲೆ ದೋಸೆ ಹಾಕ್ಕೊಳ್ಳಿ. ನಾನಿಲ್ಲಿ ತೆಳುವಾಗಿ ದೋಸೆ ಮಾಡ್ತಾ ಇದ್ದೀನಿ, ನೀವು ಸ್ವಲ್ಪ ದಪ್ಪ ಬೇಕಿದ್ರೂ ಕೂಡ ದಪ್ಪ ಮಾಡ್ಕೊಳ್ಬೋದು. ಹಾಗೆಯೇ ಗರಿ ಗರಿಯಾಗಿ ಇಷ್ಟಪಡೋರಾದರೆ ಗರಿ ಗರಿಯಾಗಿ ಸಹ ಮಾಡ್ಕೊಳ್ಬೋದು. ಈ ರೀತಿ ಹಿಟ್ಟು ಬೇಯುತ್ತೆ ನೋಡಿ, ಮೇಲ್ಗಡೆ ಎಲ್ಲ ಹಿಟ್ಟಿಟ್ಟು ಕಾಣೋದೆಲ್ಲ ಕಂಪ್ಲೀಟಾಗಿ ಹೋದ್ಮೇಲೆ ಎಣ್ಣೆ ಅಪ್ಲೈ ಮಾಡಿಕೊಂಡು ದೋಸೆನ ತಿರುಗಿಸಾಕೊಂಡು ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊಳ್ಳಿ. ಇದೇ ರೀತಿ ಉಳಿದಿರುವಂತಹ ಎಲ್ಲ ಹಿಟ್ಟಿನಲ್ಲೂ ಕೂಡ ದೋಸೆನ ಮಾಡಿಕೊಂಡು ನಾನು ತೆಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಕೊಂಡು ದೋಸೆನ ಸರ್ವ್ ಮಾಡ್ತಾ ಇದ್ದೀನಿ.
ತುಂಬ ಅಂದರೆ ತುಂಬ ತೆಳುವಾಗಿ ಕೂಡ ಮಾಡ್ಕೊಳ್ಬೋದು. ತುಂಬಾ ಗರಿ ಗರಿಯಾಗಿ ಬೇಯಿಸ್ಕೊಂಡು ಕೂಡ ನಿಮ್ಗೆ ಇಷ್ಟಪಡೋದಾದರೆ ಆ ರೀತಿ ಕೂಡ ಸರ್ವ್ ಮಾಡ್ಬೋದು. ಖಂಡಿತ ಈ ರೆಸಿಪಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಮಾಡಿದ ಮೇಲೆ ನಿಮ್ಗೆ ಹೇಗೆ ಬಂದಿತ್ತು ಅಂತೇಳಿ video ಕೆಳಗಡೆ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇವತ್ತಿನ ಈ video ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ನಾನು ಆಗಲೇ ಹೇಳ್ದ ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನೀವು ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಈ video ನಿಮ್ಗೆ ಇಷ್ಟ ಆಯಿತಾ ಇಲ್ವಾ ಅನ್ನೋದು ನನಗೆ ಗೊತ್ತಾಗುತ್ತೆ. ಅದರಿಂದ ಮತ್ತು ನೀವು ಈ ಚಾನಲ್ಗೆ ಹೊಸದಾಗಿ ಭೇಟಿ ಕೊಡ್ತಿದ್ರೆ ತಪ್ಪದೇ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. Thank you for watching.